ಚರ್ಚೆ. ನಾವೆಲ್ಲರೂ ಹೊರ ಸಂಚಾರ ಹೋಗಿದ್ವಲ್ಲ, ಹಣ್ಣಿನ ಅಂಗಡಿ ಎಲ್ಲ ಹೋದ್ವಲ್ಲ, ಅಲ್ಲಿ ಯಾವ ಹಣ್ಣು ನೋಡಿದ್ರಿ?
ಸೇಬು ಹಣ್ಣು, ಹಣ್ಣು, ಪೇರಹಣ್ಣು,
ಹಾ, ಪ್ಯಾರೆಲ್ಲ ಹಣ್ಣು, ಸೇಬು ಹಣ್ಣು, ಹ್ಮ್, ಬಾಳೆಹಣ್ಣು, ಮತ್ತೆ ಯಾವ ನೋಡಿದ್ರಪ್ಪ?
ಬಾಳೆಹಣ್ಣು,
ಸೀತಾಫಲ.
ಸೀತಾಫಲ,
ಹಾ, ಸೀತಾಫಲ.
ಸೀತಾಫಲ, ಸೀತಾಫಲ, ದಾಳಿಂಬೆ, ದಾಳಿಂಬೆ, ಕಿವಿಹಣ್ಣು, ಕಿವಿಹಣ್ಣು, ಆರೆಂಜ್,
ಹಾ, ಮತ್ತ ದಾಳಂಬ್ರಿ, ಮತ್ತ ಕಿತ್ಲೆ ಹಣ್ಣು, ಹಾ, ಕಿವಿ ಹಣ್ಣು ಇಲ್ಲಿ ಹ್ಮ್, ಆಮೇಲೆ ಕಿತ್ತಳೆ, ಹಾ, ಆರೆಂಜ್ ನೋಡಿದ್ವಿ, ಮತ್ತ ಸೇಬು ನೋಡಿದ್ವಿ, ಮತ್ತೆ ನೋಡಿದ್ವಿ ಕಲ್ಲಂಗಡಿ ಹಣ್ಣು ಇರ್ತಾವಲ್ಲ, ಆದ್ರ ಅಲ್ಲಿ ಅಂಗಡಿ ಒಳಗ ಇದ್ದಿದ್ದಿಲ್ಲ, ಹೌದಲ್ಲ?
ಸೇಬು,
ಹಾ, ಇವೆಲ್ಲ ಹಣ್ಣುಗಳನ್ನ ನೋಡ್ ಬಂದ್ರಲ್ಲ, ಇವೆಲ್ಲ ಹಣ್ಣುಗಳನ್ನ ನಾವು ಏನ್ ಮಾಡ್ಬೇಕು?
ತಿನ್ಬೇಕು,
ಹಾ, ಎದಕ್ ತಿನ್ಬೇಕು?
ಶಕ್ತಿ ಬರುತ್ತೆ.
ಹಾ, ಎದಕ್ ಬರುತ್ತೆ? ಎದಕ್ ತಿಂತೀವಿ ನಾವ್ ಇವನ್ನ ಹಣ್ಣುಗಳನ್ನ? ನಮಗ್ ಬೇಕಾದ ಪೋಷಕಾಂಶಗಳು ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು ನಾವು? ಹಣ್ಣುಗಳನ್ನ ತಿನ್ಬೇಕು. ಹಾ, ಈಗ ನಾವು ಅಂಗಡಿಯಿಂದ ನೀವ್ ಹೋಗಿದ್ವಲ್ಲ ಅಂಗಡಿ, ಅಲ್ಲಿ ಹಣ್ಣಿದ್ವು. ಹಾ, ನೀವು ಒಂದ್ ಕೆಜಿ ಸೇಬು ಹಣ್ಣು ಈ ತರ ಎಲ್ಲ ನಿಮ್ಗ್ ಬೇಕಾ ಎಷ್ಟು ಬೇಕಷ್ಟು ಹಣ್ಣು ತಗೊಂಬರ್ತಿಲ್ಲ, ಯಾವ ಹಣ್ಣು ಬೇಕಾ ಅವನ್ನ ಅವನ ಹಣ್ಣುಗಳನ್ನ ಅಂಗಡಿಯಿಂದ ತಂದ್ಬಿಟ್ಟಲ್ಲ ಹಂಗೆ ತಿನ್ಬಿಡ್ತೀರಾ? ಏನ್ ಮಾಡ್ಬೇಕು?
ತೊಳಿಬೇಕು.
ಹಾ, ಏನ್ ಮಾಡ್ಬೇಕು? ಹಣ್ಣುಗಳನ್ನ ಸ್ವಚ್ಛವಾಗಿ ತೊಳಿಬೇಕು. ಆಮೇಲೆ ಹಂಗ್ ಕಟ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ಚಾಕು.
ಹಾ, ಚಾಕುನು ಸ್ವಚ್ಛವಾಗಿ ತೊಳಿಬೇಕು. ಹಾ, ಆಮೇಲೆ ನಮ್ ಕೈಗಳನ್ನ.